ಕರ್ನಾಟಕದ ಬಜೆಟ್ ಏನಿದೆ? ಕರ್ನಾಟಕ ಬಜೆಟ್ನಲ್ಲಿ ಯಾವ ಕರ್ನಾಟಕ ಬಜೆಟ್ಟು ಈ ರಾಜ್ಯದ ಉತ್ತರ ಕರ್ನಾಟಕದ ಭವಿಷ್ಯ ನಿರ್ಮಾಣ ಮಾಡುವಂಥ ಕೃಷ್ಣಾ ಕಣಿವೆ ಅಂದ್ರೆ ಅಧ್ಯಕ್ಷರೇ, ಕರ್ನಾಟಕದ ಎಪ್ಪತ್ತೆರಡು ಪರ್ಸೆಂಟು ಕೃಷ್ಣಾ ವ್ಯಾಲಿಯಲ್ಲಿ ಬರ್ತದೆ. ಕಾವೇರಿ ಬೇಸಿನ್ನು ಬರೇ ಕೇವಲ ಹದಿಮೂರು ಪರ್ಸೆಂಟ್. ಇವತ್ತು ಕಾವೇರಿಯಲ್ಲಿ ಅಲ್ಲಿ ಜನಪ್ರತಿನಿಧಿಗಳು ಹೋರಾಟ ಮಾಡಿದ್ರು, ಅವರೆಲ್ಲ ತಮ್ಮ ಏನೋ ಒಂದು ಏರಿಯಾ ಇದೆ, ಸಾಕಷ್ಟು ನೀರಾವರಿ ಮಾಡಿಕೊಂಡು ಸಾಕಷ್ಟು ಆರ್ಥಿಕವಾಗಿ ಕೈಗಾರಿಕರಣ ಆಯಿತು, ರೈತರ ಸ್ವಾವಲಂಬನೆ ಆದರು. ಆದರೆ ದುರ್ದೈವ ಅಂದ್ರೆ ಅಧ್ಯಕ್ಷರೇ, ಹತ್ತೊಂಬತ್ತು ನೂರ ಅರವತ್ನಾಲ್ಕರಿಂದ ದಿವಂಗತ ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಒಂದು ಅಮೃತ ಹಸ್ತದಿಂದ ಇವತ್ತೇನು ಅಡಿಗಲ್ಲು ಹಾಕಿದ್ರು, ಇಲ್ಲಿವರೆಗೆ ಅಧ್ಯಕ್ಷರೇ ಬರೇ ನಾವು ಹತ್ತೊಂಬತ್ತು ನೂರ ಅರವತ್ನಾಲ್ಕರಾಗ ಆಲಮಟ್ಟಿ ಯೋಜನೆಯ ಎಸ್ಟಿಮೇಟ್ ಕಾಸ್ಟ್ ಎಷ್ಟಂತಂದ್ರೆ ಒಂದು ಸಾವಿರ ಕೋಟಿ ರೂಪಾಯಿ ಇತ್ತು. ಇವತ್ತು ಅಧ್ಯಕ್ಷರೇ ನಾ ಈಗ ಹೇಳಿದ್ರು ನಮ್ಮ ಬಸವರಾಜ ರಾಯರೆಡ್ಡಿ ಅವರು, ಇನ್ನೂ ಎಪ್ಪತ್ತೈದು ಸಾವಿರ ಎಕರೆ ಜಮೀನನ್ನು ಎಕ್ವಿಸಿಷನ್ ಮಾಡ್ಕೋಬೇಕು
ನಾಲ್ಕರಿಂದ ಎಂಬತ್ತ ಮೂರವರೆಗೆ ಎಷ್ಟು ಖರ್ಚಾಯಿತು, ಎಂಬತ್ಮೂರರಿಂದ ಎಂಬತ್ತಾರು ಎಷ್ಟು ಖರ್ಚಾಯಿತು, ಅದನ್ನು ದಯಮಾಡಿ ತಿಳಿಸಿ.
ಹೇಳ್ತಾರೆ. ಅದೇ ಯಾಕಂದ್ರೆ ದೇವೇಗೌಡರು ಮಾಡಿದಾರ ಅಂತ ಅದನ್ನು ಬೆಳಕು ಚೆಲ್ರತ್ತ ಅವ್ರು ಹೇಳಕತ್ತಾರ. ನಮ್ಮದೇನು ದೇವೇಗೌಡರು ಮಾಡಿದ್ರ ಬಗ್ಗೆ ಅವರ ಒಂದು ಕಾಲದಲ್ಲಿ ಏನು ಕೃಷ್ಣ ಜಲ ನಿಗಮ, ಕಾವೇರಿ ಜಲ ನಿಗಮ ಭಾಳ ಬಡ್ಡಿಯಿಂದ ಹಣ ತಗೊಂಡು ಅಭಿವೃದ್ಧಿ ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ ಕಾಲ ಕಾಲಕ್ಕೆ. ಆದರೆ ಅಧ್ಯಕ್ಷರೇ, ಇವತ್ತು ನಮಗೆ ಭಾಳ ದೊಡ್ಡ ಭವಿಷ್ಯ ಉತ್ತರ ಕರ್ನಾಟಕದ ನಿರ್ಮಾಣ ಆಗಬೇಕಾದ್ರೆ ಕೃಷ್ಣೆಗೆ ಎಷ್ಟು ಗ ಮಹತ್ವ ಕೊಡಬೇಕಾಗಿತ್ತು. ಅದು ಆ ಸರ್ಕಾರ ಈ ಸರ್ಕಾರ ಅಂತ ಹೇಳುವುದಿಲ್ಲ. ಆ ದುರ್ದೈವನೆಂದರೆ ಉತ್ತರ ಕರ್ನಾಟಕದ ಶಾಸಕರು, ಆಡಳಿತ ಪಕ್ಷದವರು ಸಿದ್ದರಾಮಯ್ಯನವ್ರನ್ನ ಹೊಗಳೋದು ಬಿಟ್ಟರೆ ಎಲ್ಲೂ ಸಹ ಆಲ್ಮಟ್ಟಿ ಯೋಜನೆ ಆಗಬೇಕು. ಯಾಕಂದ್ರೆ ಅಧ್ಯಕ್ಷರಲ್ಲಿ ನಮ್ಮ ಕರ್ನಾಟಕದ ಇನ್ನೂ ಈಗಾಗಲೇ ಹಂತ ಒಂದು ಎರಡರಲ್ಲಿ ಸುಮಾರು ಒಂದು ನೂರ ಎಪ್ಪತ್ತ್ಮೂರು ಟಿ ಎಮ್ ಸಿ ನೀರನ್ನು ಬಳಕೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಅದರಿಂದ ಆರು ಲಕ್ಷ ಎಂಟು ಸಾವಿರ ಹೆಕ್ಟರ್ ಸೌಲಭ್ಯ ಇವತ್ತು ಸಿಕ್ಕಿದೆ. ಆದರೆ ಅಧ್ಯಕ್ಷರು, ಇವತ್ತು ಏನು ಐದು ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಆಗಬೇಕಾದ್ರೆ ಇವತ್ತು ನಮ್ಮ ಕೃಷ್ಣಾ ದಂಡ ಏನೋ ಮೇಲ್ದಂಡೆ ಯೋಜನೆ ಮೂರನೇ ಹಂತದಲ್ಲಿ ಸುಮಾರು ನೀರಾವರಿ ಸಲುವಾಗಿ ಭೂ ಸ್ವಾಧೀನ ಸುಮಾರು ಎಪ್ಪತ್ತೈದು ಸಾವಿರದ ಐದುನೂರ ಅರವತ್ತ್ಮೂರು ಎಕರೆ ಇವತ್ತು ಜಮೀನನ್ನು ನಾವು ಭೂ ಸ್ವಾಧೀನ ಮಾಡ್ಕೋಬೇಕಾಗಿದೆ. ಅದರ ಜೊತೆಗೆ ಪುನರ್ವಸತಿ ಏನು ನಮ್ಮ ಗ್ರಾಮಗಳು ಸುಮಾರು ಇಪ್ಪತ್ತು ಗ್ರಾಮಗಳು ಬಿ ಟಿ ಡಿ ಎ ಸೇರ್ತದೆ. ಸುಮಾರು ಆರು ಸಾವಿರದ ನಾಲ್ಕುನೂರ ಅರವತ್ತೇಳು ಎಕರೆ ಜಮೀನನ್ನು ಇವತ್ತು ಅಕ್ವಿಸಿಷನ್ ಮಾಡ್ಕೋಬೇಕಾಗಿದೆ. ಅದರ ಜೊತೆಗೆ ಅಧ್ಯಕ್ಷರ ಐದುನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಆದರೆ ಇವತ್ತು ಕಾಲುವೆಗಳ ನಿರ್ಮಾಣಕ್ಕಾಗಿ ಸುಮಾರು ಐವತ್ತೊಂದು ಸಾವಿರದ ಎಂಟುನೂರ ಮೂವತ್ತೇಳು ಎಕರೆ ಅಂದರೆ ಅಧ್ಯಕ್ಷರ ಒಟ್ಟು ಭೂ ಸ್ವಾಧೀನ ಒಂದು ಲಕ್ಷ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೇಳು ಎಕರೆಯನ್ನು ಇವತ್ತು ನಮ್ಮ ಕೃಷ್ಣ ಯೋಜನೆ ಪೂರ್ತಿ ಆಗ್ಬೇಕು. ಯಾಕಂದ್ರೆ ಅಧ್ಯಕ್ಷರೇ, ತುಮಕೂರುವರೆಗೆ ಕೃಷ್ಣಾ ಬೇಸಿನ್ ಅಂದರೆ ತುಮಕೂರುವರೆಗೆ ಅದರ ಕಣಿವೆ ವ್ಯಾಪ್ತಿಯಲ್ಲಿ ಬರ್ತದೆ. ಆ ದುರ್ದೈವನಂದರೆ ಇವತ್ತು ನಮ್ಮ ರೈತರಿಗೆ ಬೆಳಗಾವಿ ಅಧಿವೇಶನದಲ್ಲಿ ಮುಖ್ಯಮಂತ್ರಿಗಳು ಸಭೆ ಕರೆದ್ರು. ಕರೆದು ಹೇಳಿದ್ರು, ಎಲ್ಲ ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ತೀವಿ, ಇಲ್ಲೇ ಜೆ ಟಿ ಪಾಲ್ಡ್ರಿ ಇರಬೇಕು. ನಾವು ಹಿಂದೆ ನಮ್ಮ ಬೊಮ್ಮಾಯಿ ಸರ್ ಸರ್ಕಾರ ಇದ್ದಾಗ ಏನು ನಮ್ಮ ಒಣ ಪ್ರದೇಶಕ್ಕೆ ಇಪ್ಪತ್ತೈದು ಲಕ್ಷ, ಅಲ್ಲಿಂದ ನೀರಾವರಿಗೆ ನಲವತ್ತು ಲಕ್ಷ ನಿಗದಿ ಮಾಡಿ ಸುಮಾರು ಒಂಬತ್ನೂರ ಮೂವತ್ತೇಳು ಎಕರೆ ಒಂದು ನೂರ ಹನ್ನೊಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಭೂ ಪರಿಹಾರವನ್ನು ಕೊಡುವಂಥದ್ದನ್ನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಬೇಕಂತೇಳಿ ನಮ್ಮ ಸರ್ಕಾರ ಪ್ರಾರಂಭ ಮಾಡಿತ್ತು. ಆದರೆ ನಮ್ಮ ಜಿಲ್ಲೆಯ ಒಬ್ಬ ಸಚಿವರು, ಇಲ್ಲ ನಾ ಇದಕ್ಕಿಂತ ಹೆಚ್ಚು ಹಣ ಕೊಡಿಸ್ತೀನಿ, ಯಾರೂ ಒಪ್ಕೋಬೇಡ್ರಿ ಅಂತೇಳಿ ಇವತ್ತು ಈ ಒಂದು ಜಮೀನೇನು ಹೇಳ್ದಲ್ಲ ಇಷ್ಟು ಇಷ್ಟು ಎಕರೆ ಇವತ್ತು ಭೂ ಸ್ವಾಧೀನ ಆಗದೇ ಇದ್ದರೆ ಇನ್ನು ಎಷ್ಟು ವರ್ಷದ ಮೇಲೆ ನೀವು ಕೃಷ್ಣೆಯ ಈ ಒಂದು ನೀರನ್ನು ಉಪಯೋಗ ಮಾಡ್ಕೋಬೇಕಾದಂಥದ್ದು ಯಾವುದೇ ರೀತಿಯ ಯೋಜನೆಯನ್ನು ಈ ಬಜೆಟ್ನಲ್ಲಿ ಹೇಳಿಲ್ಲ ಅಧ್ಯಕ್ಷರೇ. ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಎಲ್ಲೂ ಸಹ ಸುಮ್ಮನೆ ವೇಗವಾಗಿ ಒಂದು ಕೃಷ್ಣಗೆ ಹೇಳಬೇಕಾಗಿದೆ, ಕಾಟಾಚಾರಕ್ಕೆ ಹೇಳೋದು ಬಿಟ್ಟರೆ ನೀರಾವರಿ ವಿಚಾರದಲ್ಲಿ ಈ ಬಜೆಟ್ ಬುಕ್ಕದಲ್ಲಿ ಒಂದು ರೂಪಾಯಿ ನಿಗದಿನೂ ಸಹ ಇಷ್ಟು ಸಾವಿರ ಕೋಟಿ ರೂಪಾಯಿ ಮಾಡಿದ್ದೀವಿ, ಈ ಸಲ ಇಷ್ಟು ಜಮೀನನ್ನು ತಗೋತೀವಿ, ಆ ರೈತರಿಗೆ ಒನ್ ಟೈಮ್ ಸೆಟಲ್ಮೆಂಟ್ ಅಂತೇಳಿ ಇಷ್ಟು ಹಣ ಕೊಡ್ತೀವಿ, ಮತ್ತು ನೀರಾವರಿ ಯೋಜನೆಗಳನ್ನು ಇಷ್ಟು ವರ್ಷನಾಗನೇ ಎಲ್ಲರಿಗೂ ಒಂದು ಚುನಾವಣೆ ಬಂದಾಗ ಒಂದು ಡೈಲಾಗ್ ಆಗಿದೆ, ಕೃಷ್ಣೆಯ ಮೇಲಾಣೆ ನಮ್ಮ ಸರ್ಕಾರ ಬಂದ್ರೆ ಎಲ್ಲರೂ ಆ ಪಾರ್ಟಿ ಈ ಪಾರ್ಟಿ ಅಂತಿಲ್ಲ, ಕೃಷ್ಣೆಯ ಕಣ್ಣೀರತ್ತೆ ನಮ್ಮ ಎಚ್ ಕೆ ಪಾಟೀಲ್ರ ಒಂದು ಬುಕ್ಕ ಬರ್ದಿದ್ರು ಹಿಂದಕ್ಕೆ. ಮುಂದೆ ಅವರೇ ನೀರಾವರಿ ಸಚಿವರಾದರು, ಅವ್ರೇನು ಕಣ್ಣೀರು ಒರೆಸಲಿಲ್ಲ, ಸುಂಬಳನೂ ಒರೆಸಲಿಲ್ಲ, ಏನೂ ಒರೆಸಲಿಲ್ಲ.
ನಮ್ಮ ಹಣೆ ಬಾರಿದು. ಮುಂದೆ ಬಂದವ್ರಿ ಭಾಷಣ ಕೇಳ್ರಿ, ಆಲಮಟ್ಟಿಯೊಳಗೆ ಸಿದ್ದರಾಮಯ್ಯನವರು, ಡಾಕ್ಟರ್ ಪರಮೇಶ್ವರ್ ಅವರು ಏನು ಪ್ರತಿಜ್ಞೆ ಮಾಡಿದ್ರು?
ನಮ್ಮ ನಡೆ ಕೃಷ್ಣ ಕಡೆ.
ಕೃಷ್ಣಾ ನೀರಾವರಿ ಯೋಜನೆಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ ಕೊಡ್ತೀನಿ ಅಂತ ಅಧ್ಯಕ್ಷರೇ. ಆ ಪ್ರತಿ ವರ್ಷ ಬರೀ ಕೃಷ್ಣಾ ಮೇಲ್ದಂಡೆ ಯೋಜನೆಗೆನೆ. ಆದ್ರೆ ಅಧ್ಯಕ್ಷರೇ, ಇವತ್ತೇನಾದ್ರೂ ಯಾರಾದ್ರೂ ಮುಖ್ಯಮಂತ್ರಿ ಆಗ್ಬೇಕಾದ್ರೆ, ಯಾವ್ದಾದ್ರು ಪಕ್ಷ ಅಧಿಕಾರಕ್ಕೆ ಬರ್ಬೇಕಾದ್ರೆ ಉತ್ತರ ಕರ್ನಾಟಕದ ರಿಸಲ್ಟ್ ಬಂದಾಗನೇ ಆ ಸರ್ಕಾರ ಬರ್ತದೆ. ಅವಾಗೆಲ್ಲ ಬಂದವರೆಲ್ಲ ಹೇಳ್ತಾರೆ, ಕತೆ ಹೇಳ್ತಾರೆ, ನಮ್ದೇನೂ ಇಲ್ಲ, ಕೃಷ್ಣ ಆಣಿ ಮಾಡ್ತಾರೆ, ಅಲ್ಲಿ ಹೋಗಿ ಗಂಗಾ ಪೂಜೆ ಮಾಡ್ತಾರೆ, ಎಲ್ಲ ಹೇಳ್ತಾರೆ. ಆದ್ರೆ ದುರ್ದೈವ ಅಂದ್ರೆ ಈ ಬಜೆಟ್ನಲ್ಲಿ ಒಂದು ರೂಪಾಯಿ ಇಟ್ಟಿಲ್ಲ. ನಿಮ್ದೇನೋ ಅಂತ ಹೇಳಬೇಕಲ್ಲ ಮುಖ್ಯಮಂತ್ರಿಗಳು, ಇಲ್ಲಪ್ಪ ನಾವು ಇವತ್ತು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಇಟ್ಟಿವಿ, ಮೂರು ವರ್ಷದಲ್ಲಿ ಕೃಷ್ಣ ಪೂರ್ತಿ ಪ್ರಾಜೆಕ್ಟ್ ಮುಗಿಸ್ತೀವಿ. ಯಾಕೆ ಆ ಯಾಕಂದ್ರೆ ಅಧ್ಯಕ್ಷರೇ, ಇದು ಎಷ್ಟು ಲಕ್ಷ ಎಕರೆಗೆ ಇದನ್ನ ಮಾಡಿಬಿಟ್ರೆ ನೀವು ಗ್ಯಾರಂಟಿ ಪಾರಂಟಿ ಏನು ಕೊಡೋದು ಬೇಕಾಗಿಲ್ಲ. ಉತ್ತರ ಕರ್ನಾಟಕದವ್ರಿಗೆ ಗ್ಯಾರಂಟಿ ಅವಶ್ಯಕತೆ ಇಲ್ಲ. ನಮ್ಮ ನೀರು ಕರೆಂಟ್ ಗ್ಯಾರಂಟಿ ಕೊಟ್ಟರೆ ಸಾಕು. ಯಾಕಂದ್ರೆ ಉತ್ತರ ಕರ್ನಾಟಕ, ಬಿಜಾಪುರ, ಬಾಗಲಕೋಟೆ ಎಲ್ಲ ಜಿಲ್ಲೆಗಳು ಈ ದೇಶಕ್ಕೆ ಅಪಾಯ ಬಂದಾಗ ಅಂದಿನ ಮುಖ್ಯಮಂತ್ರಿ ನಿಜಲಿಂಗಪ್ಪನವರು ಕರೆ ಕೊಟ್ಟರು. ಭಾರತದ ಸರ್ಕಾರದ ಖಜಾನೆಯಲ್ಲಿ ಹಣ ಇರಲಿಲ್ಲ, ಪಾಕಿಸ್ತಾನದ ಯುದ್ಧದಿಂದ ತತ್ತರಿಸಿ ಹೋಗಿತ್ತು ಭಾರತ. ಅಂತಹ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಯಾವುದಾದ್ರೂ ಒಂದು ಜಿಲ್ಲೆ ಇವತ್ತು ಶ್ರೀಮತಿ ಇಂದಿರಾ ಗಾಂಧಿಯವ್ರನ್ನ, ಶ್ರೀ ಏನು ಶ್ರೀ ನಿಜಲಿಂಗಪ್ಪನವ್ರನ್ನ ಬಂಗಾರದಿಂದ ತೂಬಿದಂಥ ಜಿಲ್ಲೆ ಅಂದ್ರೆ ವಿಜಯಪುರ ಜಿಲ್ಲೆ ಅಧ್ಯಕ್ಷರೇ. ಇದಕ್ಕಿನ್ನೂ ಅವರಿಗೆ ನ್ಯಾಯ ಸಿಗ್ತಾ ಇಲ್ಲ. ಅದ್ರ ಬಗ್ಗೆ ನಮ್ಮ ಶಾಸಕರು ಮಾತಾಡ್ತಾ ಇಲ್ಲ. ದುರ್ದೈವ ಅಂದ್ರೆ ನಮ್ಮ ಮುಖ್ಯಮಂತ್ರಿ, ನಾನು ಅಲ್ಲಿನೂ ಕೂತಾಗನು ಟೀಕೆ ಮಾಡಿದ್ದೀನಿ, ನಮ್ಮವ್ರನ್ನೇನು ಮುಲಾಜೆ ಇಟ್ಟಿಲ್ಲ. ನಾ ಅಲ್ಲಿ ಕೂತಾಗನು ನಮ್ಮ ಮುಖ್ಯಮಂತ್ರಿ ಇದ್ರು ಅಲ್ಲಿ ಕೂತಿದ್ದೆ, ಏನು ಅವರು ಬಜೆಟ್ನಾಗ ಇಟ್ಟಿದ್ದಿಲ್ಲ. ಅವರು ಅಲ್ಲಿ ಹೇಳಿದ್ರು ನಮ್ಗೆ ಬಿಜಾಪುರನಾಗ ಭಾಷಣದಾಗ, ನಾನು ಮುಖ್ಯಮಂತ್ರಿ ಆದರೆ ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿ ಕೊಡ್ತೀನಿ ಅಂದಿದ್ರು. ಇಲ್ಲಿ ಬಂದ ಮ್ಯಾಗ ಒಂದು ರೂಪಾಯಿ ಇಟ್ಟಿದ್ರೆ ಇಂಥದೇ ಬಜೆಟ್ ಇತ್ತು. ನಾ ಹಿಂದೆ ಕೂತಿದ್ದೆ, ಹಿಂದೆ ನಮ್ಮ ಚರಂತಿ ಹೊಂಟ್ರೆ ನಾವೆಲ್ಲ.
ಬಸನಗೌಡ್ರು ಒಂದು ನಿಮಿಷ, ಒಂದೇ ಒಂದು ಸಣ್ಣ ಕ್ಲಾರಿಫಿಕೇಶನ್, ನಾ ತಪ್ಪು ತಿಳ್ಕೊಬೇಡ್ರಿ. ಈಗ ಒಂದು ಮಾತಾಡುವ ಒಂದು ಮಾತು ಹೇಳಿದ್ರಿ, ನಮ್ಮ ಜಿಲ್ಲೆ ಒಬ್ಬರು ಸಚಿವರು ಒಣ ಬೇಸಾಯಿಗೆ ಇಪ್ಪತ್ನಾಲ್ಕು ಲಕ್ಷ, ನೀರಾವರಿಗೆ ನಲ್ವತ್ತು ಸಾವಿರ ಕೊಡ್ತೀನಿ ಅಂತ ಹೇಳಿ ಮಾತು ಕೊಟ್ಟಿದ್ರು. ಅದ್ರಾಗ ನಾವಿಬ್ಬರೇ ಸಚಿವರು ಅದೀನಿ, ನಾನು ಅದೀನೋ ಬೇರೆಯವ್ರು ಅದಾರ, ಅದು ಒಂದೇ ಕ್ಲಾರಿಫಿಕೇಶನ್.
ಹ್ಮ್ ಯಾರೇ
ಈ ಹಿಂದಿನ ಸರ್ಕಾರದಲ್ಲಿ ಹೇಳ್ತಾ ಇದಾರೆ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಸರ್ಕಾರ ಇಲ್ಲಿ ಈ ಸ ನೀವು ರೆಕಾರ್ಡ್ ತೆಗಸ್ ನೋಡ್ರಿ ಯಾರು ಹೇಳಿದ್ರು.
ಅವ್ರಿಗೆ ಶಿವಾನಂದ ಪಾಟೀಲ್ರಿಗೆ ಏನಾಗ್ಬೇಕಾಗಿತ್ತಂದ್ರೆ ಎಂ ಬಿ ಪಾಟೀಲ್ರ ಹೆಸರು ಯಾಕೆ ಹೇಳಿಲ್ಲ ಅಂತ ಅವ್ರಿಗೆ
ಏ ಇಲ್ಲ, ನನಗಿಲ್ಲ, ನನಗ ಸ್ವಲ್ಪ ಒಂದ್ ನಿಮಿಷ ಒಂದ್ ನಿಮಿಷ ನೀವು ರೆಕಾರ್ಡ್ನಲ್ಲಿ ಇನ್ನ ಈಗ ಇನ್ನ ತಗ್ಸು ಈಗ ಸದ್ಯ
ಯಾರ್ಯಾರಿಗೆ ಯಾವ ಚಿಂತೆ ಇರ್ತದ ಆ ಚಿಂತೆ ಇರ್ತದೆ. ಇಲ್ಲ ಶಿವಾನಂದ ಪಾಟೀಲ್ರೆ, ನೀವು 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 ಹೇಳ್ಯಾರ ಹತ್ರ ಹೇಳಿಲ್ಲ.
ನೀವು ಜೆ ಟಿ ಪಾಟೀಲ್ ಹೆಸರು ತಗೊಂಡು ಆಯ್ತು, ಕರೆಕ್ಟ್, ಅಷ್ಟೇ ಬೇಕು ನನಗೆ.
ಶಿವಾನಂದ ಪಾಟೀಲ್ ಹೇಳ್ಯಾರ ಎಲ್ಲಿ ಅಂದಿನಿ?
ನಮ್ಮ ಜಿಲ್ಲೆ ಒಬ್ರು ಸಚಿವರಂತ
ನೀವು ಯಾಕೆ ಗಾಬರಿ ಆಗಿರ? ಹೌದು, ಜಿಲ್ಲೆ ಸಚಿವರು ಅವರು ಅದಾರ, ನೀವು ಅದೀರಿ.
ಅದನ್ನೇ ನಾನಲ್ಲ ಅಂತ ಹೇಳ್ದೆ ನಿಮ್ಗೆ ಅಷ್ಟೇ.
ನೀವು ನೋಡ್ರಿ, ಅದನ್ನೂ ಹೇಳುದಿಲ್ಲ ಇದನ್ನೂ ಹೇಳುದಿಲ್ಲ. ನೀವು ನೀವು ಯಾವುದೂ ಹೇಳುದಿಲ್ಲ, ಕೊಡ್ರ ಅಂತ ಹೇಳುದಿಲ್ಲ, ಬ್ಯಾಡ ಅಂತ ಹೇಳುದಿಲ್ಲ.
ಹಾ, ಅದು ನೋಡೋಣ. ಅದು ಈಗ ಯಾರು ಹೇಳ್ಯಾರ ಅನ್ನೋದು ಕ್ಲಾರಿಫೈ ಆಗ್ಬೇಕಲ್ಲಪ್ಪ ರೇವಣ್ಣ.
ಯಾಕಂದ್ರೆ ಏನಾಗ್ಬಿಟ್ಟದೆ, ನಾವೇನೋ ಅವ್ರಿಗೆ ಕಲ್ಪನೆ ಶಿವಾನಂದ ಪಾಟೀಲ್ರಿಗೆ ಏನಂದ್ರೆ ಎಂ ಬಿ ಪಾಟೀಲ್ ವಿರುದ್ಧ ಏನು ಮಾತಾಡೋದಿಲ್ಲ ಯತ್ನಾಳ್ ಅಂತೇಳಿ. ನಾ ಯಾವ ಸಂದರ್ಭ ಅಂದ್ರೆ ಅದು ಯಡಿಯೂರಪ್ಪನವರೇ ಬಜೆಟ್ನಾಗ ರೊಕ್ಕ ಕೊಟ್ಟಿರ್ಲಿಲ್ಲ.
ಚಲೋ, ಬೆಸ್ಟ್.
ಅವಾಗ ಅವತ್ತು ವಿರೋಧ ಮಾಡಿ ನಾವು ಪ್ರತಿಭಟನೆ ಮಾಡಿ ಹೊರಗೆ ಹೋದೀವಿ. ಕಾರಜೋಳವರು ಮುಂಜಾನೆ ಮುಂಜಾನೆ ಆರಕ್ಕೆ ಓಡಿ ಹೋದ್ರು ಯಡಿಯೂರಪ್ಪ ಮನೆಗೆ. ಏನು ರೊಕ್ಕ ಕೊಟ್ಟಿಲ್ರಿ, ನಾಳೆ ಬಸನಗೌಡ ಮೈ ಮ್ಯಾಗ ಬೀಳ್ತಾನ್ರಿ, ಚರಂತಿ ಮಠ ಮೈ ಮ್ಯಾಗ ಬೀಳ್ತಾರೆ. ನಮ್ಮ ಅಭಯ್ ಪಾಟೀಲ್ ಇದ್ದ ಅವತ್ತು. ಮರುದಿವ್ಸ ಆರಕ್ಕೆ ಹೋಗಿ ಸುಮ್ಮನೆ ಮರುದಿವ್ಸ ಬಂದು ನಿನ್ನೆ ಒಂದು ನಾನು ನೆನಪಾರಿನಿ, ಈ ಸಲ ನಾ ಹತ್ತು ಸಾವಿರ ಕೋಟಿ ಕೊಡ್ತೀನಿ. ಅದು ಫೇಕೆ, ಅದೇನು ಕೊಡಲಿಲ್ಲ, ಕಿಸಿಲಿಲ್ಲ. ಹಿಂಗೆ ಅಧ್ಯಕ್ಷರೇ, ನಮ್ಮಲ್ಲಿ ಒಂದು ಉತ್ತರ ಕರ್ನಾಟಕದ ನಾ ಜನಪ್ರತಿನಿಧಿಗಳ ವಿನಂತಿ ಮಾಡ್ಕೋತೀನಿ, ಅನ್ಯಾಯ ಆದಾಗ ನೀವು ಯಾಕೆ ಎದ್ದು ನಿಲ್ಲುವುದಿಲ್ಲ? ಅನ್ಯಾಯ ಯಾವುದೇ ಪಕ್ಷದಿಂದ ಆಗಲಿ, ಇಲ್ಲಿ ವಿಧಾನಸಭೆಗೆ ಬರಬೇಕಾದ್ರೆ ಅಲ್ಲಿ ಮುಗ್ಧ ಜನ ನಮ್ಮನ್ನ ಓಟ್ ಹಾಕಿ ಕಳ್ಸಿರ್ತಾರೆ. ಆ ದುರ್ದೈವ ಅಂದ್ರೆ ನಾವು ಇಲ್ಲಿ ಬಂದ ಮೇಲೆ ಅವರನ್ನ ನೆನಪಾರಿ ಇರೋ ಸರ್ಕಾರನ ಹೊಗಳಿ ನಾವೇನೋ ಮಂತ್ರಿ ಆಗಬೇಕು.
ಗೌಡ್ರ ಒಂದ್ ಮಿನಿಟ್ ರೀ.
ವಿಠಲರ ಸುಮ್ಕೊಂಡ್ರೆ ಪಾಪ ನೀವು ಆರಾಮಿರ್ರಿ, ಯಾಕೆ ಸುಮ್ಮನೆ ತಲೆ ಕಟ್ಸೋತೀರಿ? ಪಾಪ ನೀವು ಒಳ್ಳೆಯವ್ರದೀರಿ, ಆದ್ರೆ ಏನು ಮಾಡೋದು, ಕೆಟ್ಟಿದ್ರಾಗ ಹೋಗಿ ಸೇ ಸೇರಿಬಿಟ್ರಿ. ಈಗ ಸುಮ್ಮ ಕುಂಡ್ರದೇ ಕುಂಡ್ರದು, ಹೌದು ಅನ್ನೋರ ಒಳಗೆ ಹೌದು ಅನ್ಬೇಕು, ಇಲ್ಲ ಅನ್ನೋದ್ರಾಗ ಇಲ್ಲ ಅನ್ಬೇಕು. ಆ
ಮತ್ತು ಹೊರ್ತಿ ರೇವಣ ಸಿದ್ದೇಶ್ವರ ಎತ್ ನೀರಾವರಿ ಟೆಂಡರ್ ಕರೆದೈತಿ ನಮ್ಮ ಸರ್ಕಾರ.
ರೇವಣ ಸಿದ್ದೇಶ್ವರ ಕರೆದಿದ್ದು ಬೊಮ್ಮಾಯಿ ಸರ್ಕಾರ ನಿಮ್ಮದಲ್ಲ. ನಾನೇ ಅದರ ಸಭೆಯಲ್ಲಿ ಭಾಗವಹಿಸಿದ್ದೆ. ನಿಮ್ಮ ಯಶವಂತರಾಯಗೌಡ್ರು ಬೇಕಾದ್ರೆ ಕೇಳ್ರಿ. ರೇವಣ ಸಿದ್ದೇಶ್ವರ ಕರೆದವ್ರು ಯಾರು? ಗೋವಿಂದ ಕಾರಜೋಳರು ನೀರಾವರಿ ಮಂತ್ರಿ ಇದ್ರು, ಬೊಮ್ಮಾಯರ ಮುಖ್ಯಮಂತ್ರಿ ಇದ್ರು, ನಾ ಬಿಜಾಪುರ ಎಮ್ ಎಲ್ ಎ ಇದ್ದೆ. ನೀವು ಅವಾಗ ಪಾಪ ನಿಮ್ಮ ಟಿಕೆಟ್ ನಿಮ್ಮ ನಿಮ್ಮ ರಾಜಕೀಯ ಗುರುಗಳು ಟಿಕೆಟ್ ಕಟ್ ಮಾಡಿದ್ರು.
ಸರ್, ಹತ್ತೊಂಬತ್ತು ಹತ್ತೊಂಬತ್ತು ಕೆರೆ ತುಂಬುವಂತ ಕಾರ್ಯಕ್ರಮ ಯಾರು ಯಾರು ಮಾಡ್ಯಾರಿ?
ಹಾ,
ಹತ್ತೊಂಬತ್ತು ಕೆರೆ ತುಂಬಿವಿಲ್ರಿ?
ಎಂ ಬಿ ಪಾಟೀಲ್ರು ನಾವು ನಿಮ್ಮಂಗೆ ಆ ಕಡೆ ಈ ಕಡೆ ಇಲ್ಲ, ಮಾಡಿದವ್ರು ಮಾಡ್ಯಾರ ಹೇಳ್ತೀವಿ. ಎಂ ಬಿ ಪಾಟೀಲ್ರಿದ್ದಾಗ ಸ್ವಲ್ಪ ಕೆರೆ ನೀರು ತುಂಬೋ ಕೆಲಸ, ನೂರ ಎಂಟು ಕೆರೆ ತುಂಬುವಂಥ ಕೆಲಸ ಆಗಿದೆ.
ಒಂದು ಯಾರು ಮಾಡ್ಯಾರಿ? ನಾವು ಅವ್ರು ಕೂಡ ಮಾಡೇವ್ರಿ.
ಹಾಗೆಲ್ಲ ಅಂತ ಹೇಳಿ ನಾ ಹೇಳೋದಿಲ್ಲ ಅಧ್ಯಕ್ಷರೇ.
ಬಸನಗೌಡ್ರ, ನನ್ನ ಹೆಸರು ಪ್ರಸ್ತಾಪ ಮಾಡಿದ್ರೆ ಆಗಲೇ ನಾವು ಹೊರಗಡೆ ಇಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ನಾವು ಹೊರಗಡೆ ಹೋಗಿದ್ದೆ.
ಆದರೆ ಮತ್ತು ನೀವು ಏನೂ ಮಾತಾಡ್ಲಿಲ್ಲಲ್ರಿ ಜೆ ಟಿ ಪಾಟೀಲ್ರ. ಇಂಥ ಅದ್ಭುತ ಬಜೆಟ್ ಕೊಟ್ಟಾರ ನಮ್ಮ ಮುಖ್ಯಮಂತ್ರಿಗಳು, ಒಂದು ಹೊಸ ಅಧ್ಯಾಯ ಪ್ರಾರಂಭ ಮಾಡ್ಯಾರ ಅಂತ ಹೇಳಿ ನೀವು ಮಾತಾಡ್ಬಿಟ್ರೆ ರಾಜ್ಯದ ನಮ್ಮ ನೋಡ್ರಿ ಇವತ್ತು
ನಿಮ್ಮ ಅಲ್ಲ, ನಿಮ್ಮ ನಿಮ್ಮ ಕೇಳ್ರಿ ಕೇಳ್ರಿ ನಿಮ್ಮ ಸರ್ಕಾರದೊಳಗ ಹಿಂದೆ ನಿಮ್ಮ ಸರ್ಕಾರದೊಳಗನ ಮುರುಗೇಶ್ ನಿರಾಣಿ ಅವರು, ಕಾರಜೋಳ ಅವರು ನಲ್ವತ್ತು ಲಕ್ಷ ರೂಪಾಯಿ ಕೊಡಿಸ್ತೀವಿ, ಅದಕ್ಕಿಂತಲೂ ಹೆಚ್ಚು ಕೊಡ್ಬೇಕಂತ ತಿಳ್ಕೊಂಡು ಬಂದು ಜಿಲ್ಲೆ ಡಿ ಸಿ ಕಚೇರಿ ಮುಂದೆ ಮಾತಾಡಿದ್ದಾರೆ.
ಅದು ಹೇಳಿ ನೀವು ಎಂ ಬಿ ಪಾಟೀಲ್ ಕೂಡಿ ರೈತರ ತಲೆ ತುಂಬಿ, ನೀವಿಬ್ರು ತಲೆ ತುಂಬಿ ನಮ್ಮ ಸರ್ಕಾರ ಬಂದ್ರೆ ಭಾಳ ಕೊಡಿಸ್ತೀವಿ ಭಾಳ ಕೊಡಿಸ್ತೀವಿ ಅಂತ ಎಂ ಬಿ ಪಾಟೀಲ್ರು ಜೆ ಟಿ ಪಾಟೀಲ್ರು ಕೂಡಿ ಹೇಳಿ ಈಗ ಈಗ ನೀ ಅದೇ ಭೂ ಸ್ವಾಧೀನದ ಏನು ಹೇಳಿದ್ರಿ?
ಅವರ ಮಾತಾಡಿದವರು ಮತ್ತೆ ಹೊಳ್ಳಿ ನೀವು ಇಪ್ಪತ್ನಾಲ್ಕು ಲಕ್ಷ ಮಾಡಿದಿರಿ. ಯಾವ್ದ್ರಿ ಅದು?
ಮೊನ್ನೆ ಬಾಗಲಕೋಟ್ನಾಗ ಹೋರಾಟ ಮಾಡಿದ್ರಿ ನೀವು, ಬೆಳಗಾವದಾಗ ಆಯ್ತು.
ಹಾ, ಎಲ್ಲರೂ ಮಾಡ್ಯಾರ, ನಾವು ಮಾಡಿಲ್ಲ. ರೈತ ರೈತ ಸಂತ್ರಸ್ತ ಸಂತ್ರಸ್ತರು ಮಾಡಿದ್ದಾರೆ ಹೋರಾಟ, ನಾವು ಮಾಡಿಲ್ಲ.
ಬೆಳಗಾವದಾಗ ಆದ ಆದ್ಮ್ಯಾಗ ಇವ್ ಅದೇ ಅದು ಬರೋಣನೇ ಸಂತ್ರಸ್ತರು, ಆ ಸಂತ್ರಸ್ತರು ಓಟ್ ಹಾಕ್ತಾರ್ತೆ ನಾವು ಎಮ್ ಎಲ್ ಎ ಆಗ್ಲಕತ್ತೀವಿ.
ಏನ್ ನಾವು ಕುಂತಿಲ್ಲ, ನೀವು ಕುಂತಿ ನೀವು ಕುಂತಿಲ್ಲ, ನೀವು ಬಂದು ಹೋಗಿರಿ ಅಲ್ಲಿ. ಕೇಳ್ರಿ ಕೇಳ್ರಿ, ಅದವ್ರ ಬೇಡಿಕೆ ಇದೆ ಐವತ್ತು ಲಕ್ಷ ನಲ್ವತ್ತು ಲಕ್ಷ.
ಆ ಸಂತ್ರಸ್ತ ಈಗ ಅವರು ಸಂತ್ರಸ್ತರು ಮಾಡ್ಯಾರ ಅಧ್ಯಕ್ಷರೇ.
ನಿಮ್ಮವರ ಇಬ್ರು ಹೇಳಿ ಹೋಗಿದ್ದಾರೆ.
ಇಲ್ಲಿ ಜೆ ಟಿ ಪಾಟೀಲ್ರು ಒಬ್ಬ ಒಳ್ಳೆಯ ರಾಜಕಾರಣಿಗಳು, ಅದ್ರ ಬಗ್ಗೆ ನಾವೇನು ಅವ್ರ ಬಗ್ಗೆ ತಕರಾರಿಲ್ಲ. ಆದ್ರೆ ಇಷ್ಟೇ ನಾವು ವಿನಂತಿ ಮಾಡ್ಕೋದು ಉತ್ತರ ಕರ್ನಾಟಕದ ನಮ್ಮ ಜನಪ್ರತಿನಿಧಿಗಳಿಗೆ, ನೀವು ಬಾಯಿ ಮುಚ್ಕೊಂಡು ಸುಮ್ ಕೂತ್ರೆ ಯಾರೂ ಕೇಳೋದಿಲ್ಲ. ಇವತ್ತು ಸಿದ್ದರಾಮಯ್ಯನವ್ರಿಗೆ ಎಲ್ಲರೂ ಕೂಡಿ ಪತ್ರ ಬರೀರಿ, ಎಲ್ಲ ಉತ್ತರ ಉತ್ತರ ಕರ್ನಾಟಕ ಶಾಸಕರು.
ಹೋರಾಟ ನೋಡ್ರಿ, ಹೋರಾಟ ಮುಳುಗಡೆ ಹೋರಾಟ ಪ್ರಾರಂಭ ಮಾಡಿದ್ದ ನಾವು. ನಾ ಮೊದಲನೇ ಸರಿ ಮೇಲೆ ಇದ್ದಾಗ ನಮಗೂ ಗೊತ್ತಿದೆ.
ಅದು ನೋಡ್ರಿ, ಅದು ಎಲ್ಲರ ಎಲ್ಲರ ಬಯೋಡೋಟದಾಗ ಕೃಷ್ಣಾಗೆ ಹೋರಾಟ, ಪಾದಯಾತ್ರೆ, ಆಮರಣ ಉಪವಾಸ ನಿಮ್ಮೆಲ್ಲ ನಮ್ಮೆಲ್ಲರ ಬಯೋಡೋಟದಾಗ ಅದಾವ.
ನೀವು ನಾವು ನೀವು ನಾವು ಅಲ್ಲೇ ಕುಂಡ್ರಿ, ನೀವು ನೀವು ನಾವು ಅಲ್ಲೇ ಕುಂಡಿರ್ತಿದ್ವಿ, ಹೌದಲ್ರಿ?
ಆದ್ರೆ ಇವತ್ತು ನೀವು ಬಜೆಟ್ನಲ್ಲಿ ಕೃಷ್ಣಗೆ ಏನೂ ಹಣ ಇಟ್ಟಲಿಲ್ಲ ಅಂದ್ರೂ ಯಾರೂ ಬಾಯಿ ತೆಗಿಲಿಲ್ಲಲ್ಲ. ಇದಕ್ಕಿಂತ ದುರಂತ ಏನಾಗ್ಬೇಕು ಅಧ್ಯಕ್ಷರೇ? ಯಾವ ಜೀವನಾಡಿ ಕಾವೇರಿ ಕೃಷ್ಣ ಜೀವನಾಡಿ ಹತ್ರ ಎರಡು ಕಣ್ಣುಗಳ ಹೇಳ್ತಾರೆ. ಇವತ್ತು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣಾಗಿ ಇವತ್ತು ಅಧ್ಯಕ್ಷರೇ ನಾವು ವಿನಂತಿ ಮಾಡ್ಕೋತೀನಿ, ಇವಾಗ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ನೀವು ಸಾಲ ಮಾಡಿರಿ, ಇನ್ನೊಂದು ಲಕ್ಷ ಕೋಟಿ ಸಾಲ ಮಾಡಿ ಕೃಷ್ಣ ಮುಗಿಸಿಬಿಡ್ರಲ್ಲ. ಹೇಳ ನಮ್ಗೆ ಹೇಳ್ರಿ ರೈತರಿಗೆ, ನಾವು ನೀರಾವರಿ ಪೂರ್ತಿ ಮಾಡಿಕೊಡ್ತೇವಪ್ಪ, ವರ್ಷಕ್ಕೆ ಒಂದು ಸಾವಿರ ಒಂದು ಒಂದು ಎಕರೆಗೆ ಸಾವಿರದಂಗೆ ನೀವು ರೊಕ್ಕ ಕೊಡ್ರೆ ನಾವು ಕೊಡ್ಲಾಕ್ತಾ ಇದ್ದೀವಿ. ಮಾಡಿ ನಾವೆಲ್ಲರೂ ಕೂಡಿ ಇವತ್ತು ಕೃಷ್ಣ ಬಗ್ಗೆ ಒಂದು ನಿರ್ಣಯ ಮಾಡೋಣ. ಕೃಷ್ಣ ಯೋಜನೆಗೆ ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ಕೋಟಿ ಹೆಂಗ ತೆಲಂಗಾಣದಾಗ ಮಾಡಿದ್ರು. ತೆಲಂಗಾಣದಲ್ಲಿ ಅಲ್ಲಿ ಮುಖ್ಯಮಂತ್ರಿಗಳು ಒಂದು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿ ಇವತ್ತು ಗೋದಾವರಿ ಬೇಸಿನ್ನಲ್ಲಿ ನೀರಾವರಿ ಮಾಡಿದ್ರು. ಆ ದುರ್ ದುರ್ದೈವನಂದ್ರೆ ಅಧ್ಯಕ್ಷರೇ, ಇವತ್ತು ನಾವು ಯಾರೂ ಮಾತಾಡದೇ ಇರುವುದರಿಂದ ಅಧ್ಯಕ್ಷರೇ ಬಹಳ ದೊಡ್ಡ ಅನ್ಯಾಯ.
ಇಲ್ಲ, ನಮ್ಮ ಡಿ ಸಿ ಎಂ ಅವರು ಮಾತಾಡ್ರಲ್ಲ ಸರ ಗೌಡ್ರೆ.
ಇವತ್ತು ಕೃಷ್ಣ ಏನು ಯೋಜನೆ ಒಳಗೆ ಆಗ್ತಾ ಇದೆ, ಅದಕ್ಕೆ ನಾ ಎಲ್ಲರಿಗೂ ನಾವು ಉತ್ತರ ಕರ್ನಾಟಕದ ಎಲ್ಲ ಶಾಸಕರು ಇವತ್ತು ನಮ್ಮ ಎಂ ಐ ಪಾಟೀಲ್
ಅಲ್ಲ, ಉಪಮುಖ್ಯಮಂತ್ರಿಗೆ ಹೇಳಿದಾರಲ್ಲ, ಬಾಂಡ್ ರೇಸ್ ಮಾಡೋದ್ರ ಮುಖಾಂತರ ಯೋಜನೆ ಮುಗಿಸ್ತಂತೆ. ಅಲ್ಲ, ಮುಗಿಸ್ರಿ, ನಮ್ಮ ವಿಷಯ ಐತೆ ಅಂತ ಹೇಳ್ಬೇಕತ್ ನಾವ್ರಿ.
ಬಸವಗೌಡ್ರೆ ಬಸವಗೌಡ್ರೆ
ಹೇಳಿದ್ರು, ಭೀಮಾ ಇದರಲ್ಲಿ ಸುರಂಗ ಮೂಲಕ ಸಿನ್ನಾ ನದಿಯನ್ನ ಒಳಗಿಂದ ಒಳಗೆ ಮಹಾರಾಷ್ಟ್ರ ತಗೊಂಡು ಹೋಗ್ಬಿಟ್ರು.
ಬಸನಗೌಡ್ರೆ ಬಸನಗೌಡ್ರೆ ಒಂದ್ ನಿಮಿಷ.
ಇವತ್ತು ಭೀಮಾ ನದಿ ಬ್ಯಾರೇಜ್ ತುಂಬಲಾಗ್ಯಾವು. ಇವತ್ತೇನಾರ ಅವ್ರಿಗೆ ಉಪಕಾರ ಆಗ್ಲಕತ್ತಿ ನಮ್ಮ ಕೃಷ್ಣಾ ನದಿಯಿಂದ. ಅವಾಗ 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 ನೀರು ಬಿಡ್ತಾರ ಅಂತೇಳಿ ಏನ್ರಿ ಎಂ I Patil ಸಾಹೇಬ್ರೆ, ಯಾವಾಗ ನೀವು ಮಾತಾಡೋರು?
ಬಸನಗೌಡ್ರೆ ಬಸನಗೌಡ್ರೆ ಒಂದ್ ನಿಮಿಷ ತಡ್ರಿ
ಯಾವಾಗ ಪಕ್ಷ ನೋಡ್ಬೇಡ್ರಿ.
ನಿನ್ನೆ
ಈಗ
ಬಸನಗೌಡ್ರೆ.
ಮಾತಾಡಿದ್ದೇನೆ
ಜನ ಈಗ ನನ್ನ ನನಗೂ ಒಂದು ಪಕ್ಷ ಟಿಕೆಟ್ ಕೊಡ್ಲಿಲ್ಲ, ಪಕ್ಷೇತರ ಆಚೆ ಬಂದೆ.
ನಾ ನಿನ್ನೆ ಮಾತಾಡಿದ್ದೇನೆ ಸರ್,
ಜನ ನಿರ್ಣಯ ಮಾಡಿದ್ರೆ ಯಾವ ಪಕ್ಷನೂ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ನಿನ್ನೆ ಮಾತಾಡಿನೇ.
ಆದ್ರೆ ನೀವು ಮಾತಾಡೋದೇ ಇಲ್ಲ ಉತ್ತರ ಕರ್ನಾಟಕ ಬಗ್ಗೆ.
ಅಲ್ಲ ಬಸನಗೌಡ್ರೆ, ಬಸನಗೌಡ್ರೆ ಒಂದ್ ಒಂದ್ ಸೆಕೆಂಡ್.
ಅವ್ರು ನೋಡ್ರಿ ಕರಾವಳಿಯವ್ರು ಎಷ್ಟು ಚೆನ್ನಾಗಿ ಒಕ್ಕಟ್ಟಾಗಿ ಮಾಡ್ತಾರೆ.
ನಾನು ನಿಮ್ ನಿಮ್ಮ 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 ಇದನ್ನೇ ನಿಮ್ಮ ಇದಕ್ಕೆ ಮಾತಾಡ್ತಾ ಇದ್ದೇನೆ.
ಇಲ್ಲಿ ಬೆಂಗಳೂರು ಎಮ್ ಎಲ್ ಅವರು ಎಷ್ಟು ಒಕ್ಕಟ್ಟಾಗಿ ಎಲ್ಲ ಪಕ್ಷ ಬಿಟ್ಟು ಹೋರಾಟ ಮಾಡ್ತಾರೆ.
ನೀವೇನ್ ಹೇಳಿದ್ರಿ?
ನಾವು ಈ ರಾಯರೆಡ್ಡಿಯವರು ಬರೀ ಅಂಕಿ ಸಂಖ್ಯೆ ಹೇಳ್ಕೋತ ಅದು ಆಯ್ತು ಇದು ಆಯ್ತು ಇದು ಆಯ್ತು ಬರೇ
ನೀವ್ ಹೇಳಿ ನೀವ್ ಹೇಳಿ ಅಲ್ಲ ಅಲ್ರಿ, ನಾನು ನಾನು ನಿಮ್ಮ ನಿಮ್ಮ ಸಹಾಯಕ್ಕಾಗಿ ಹೇಳ್ತಾ ಇದ್ದೇನೆ, ಟು ಅಸಿಸ್ಟ್ you.
ಅವ್ರು ಮುಗಿಸ್ಲಿ ಬಿಡಿ, ಅವ್ರು ಮುಗಿಸ್ಲಿ ಬಿಡಿ.
ಅವ್ರು ಹೇಳಿದ್ದು ಅವ್ರು ಹೇಳಿದ್ದು ನಿಜ ಇದೆ. ತೆಲಂಗಾಣದಲ್ಲಿ ಗೋದಾವರಿ ಬಸ್ಸಿನ ನೀ ಅಲ್ಲಿ ನೀವು ಹೇಳಿದ್ ನೀವು ಹೇಳಿದ್ ಸರಿ ಇದೆ ಅಂತ ಹೇಳ್ತಾನಲ್ಲ ಬಸವಗೌಡ.
ಏನ್ ಪುಡುಗಾಡು ಮಾಡಿದ್ರು ನಿಮ್ಮನ್ನ ಮಂತ್ರಿ ಮಾಡೋದಿಲ್ಲ.
ತೆಲಂಗಾಣದಲ್ಲಿ ಸ್ವಲ್ಪ ನೀವು ಹೇಳಿದ್ ಸರಿ ಇದೆ, ಕೇಳಿದ್ನ. ತೆಲಂಗಾಣದಲ್ಲಿ ಏನು ಗೋದಾವರಿ ಬಸ್ಸಿನ ಮಾಡಿದ್ರಲ್ಲ ಅಲ್ಲಿ ಆಂಧ್ರ ಸರ್ಕಾರ, ಅವಾಗ ಆಂಧ್ರ ಇತ್ತಲ್ಲ, ಅದನ್ನ ಮಾಡ್ಲಿಕ್ಕೆ ಕಾರಣ ಅಲ್ಲಿ ರಾಜ್ಯ ಸರ್ಕಾರ ಅಲ್ಲ, ಅದನ್ನ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಡಿಕ್ಲೇರ್ ಮಾಡಿದ್ದಾರೆ ಗೋದಾವರಿ ಬಸ್ಸಿನಲ್ಲಿ.
ಸರ್, ತೆಲಂಗಾಣ ತೆಲಂಗಾಣ ಪೋಲಾವರಂ ಮಾಡಿದಾರಲ್ಲಣ್ಣ, ಇವಾಗಿಂದ ಇವಾಗಿಂದು ಇವಾಗಿಂದ ಅದು
ಅದೇ ಪೋಲಾವರಂ ಪೋಲಾವರಂ ಅದನ್ನೇ ನಾನು ಹೇಳ್ತಾ ಇರೋ. ಮತ್ ಪೋಲಾವರಂ ಯಾವುದು? Polavaram Polavaram river is a Godavari. ಅದಕ್ಕೆ ನಮ್ದು ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿದ್ರೆ ನೀವು ಹೇಳಿದ್ದನ್ನು ಕರ್ನಾಟಕನೂ ಮಾಡ್ತದೆ.
ನೀವು ಮಾತಾಡ್ರಲ್ಲ,
Please ask Prime Minister to declare
ತರಾಟೆಗೆ ತಗೋಬೇಕಾಗಿತ್ತು ಮುಖ್ಯಮಂತ್ರಿಗಳು. ಯಾಕೆ ಕೃಷ್ಣನ ಸೇರಿಸ್ಕೊಂಡಿಲ್ಲ ಅಂತೇಳಿ ನಿಮ್ಮಲ್ಲಿ ಯಾಕೆ ಅದು ಆಯುದು ಅರ ಇದು ಇಲ್ಲ.
ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿಸಿ. ಅಲ್ಲ, ನೀವು ಹೇಳಿದ್ದಕ್ಕೆ ನೀವು ಹೇಳಿದ್ದಕ್ಕೆ ನೀವು ಹೇಳಿದ್ದಕ್ಕೆ ನೀವು ಹೇಳಿದ್ದಕ್ಕೆ ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿದ್ದಾರೆ.
ಏನು ಮುಂದಿನ ಸಲ ಟಿಕೆಟ್ ಕೊಡ್ತಾರೋ ಇಲ್ಲೋ, ನಾನು ಮಂತ್ರಿ ಮಾಡ್ತಾರೋ ಇಲ್ಲೋ, ನಾನು ರಾಜಕೀಯ ಕಾರ್ಯದರ್ಶಿ ತೆಗೆದು ಹಾಕ್ತಾರೋ, ಈ ಚಿಂತೆಯೊಳಗೆ ಕೂತ್ರೆ ಅಂತೂ ನೀವು ಉದ್ಧಾರ ಆಗೋದಿಲ್ಲ.
ಅಲ್ಲ ಅದಾಯ್ತು, ನೀವು ಸ್ವಲ್ಪ ಇದನ್ನ ಮಾಡಿಸಿ.
ಅದಕ್ಕೆ ಅಧ್ಯಕ್ಷರೇ ನಾ ಹೇಳುವುದೇನಂದ್ರೆ ಇವತ್ತು
ಕೃಷ್ಣಾನು ಗೋದಾ ನೀವು ಈಗ ನೀವು ಕೃಷ್ಣ ಇದನ್ನ ಆಲ್ಮಟ್ಟಿ ಅವರಲ್ಲ ಮಾಡಿಸಿ, ಅದು ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿಸಿ, ನಾವು ಸಪೋರ್ಟ್ ಮಾಡ್ತೇವೆ ನಿಮ್ಗೆ.
ಹಾ ಬರೇ ಇದೆ ಇದು ಇದೆ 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 ಯಾ ನೀವು ನೀವು
ಅಲ್ಲ, ನೀವ್ಯಾಕೆ ಮಾಡ್ಸಿರ್ಲಿಲ್ರಿ? ನಿಮ್ ಸರ್ಕಾರ ಇದ್ದಾಗ ಯಾಕೆ ಮಾಡ್ಸಿರ್ಲಿಲ್ಲ?
ಸೌದಿ ಅವರೇ,
ನೀವ ಮಾಡಿಸ್ಬೇಕಾಗಿತ್ತಲ್ಲ, ಈಗ ಹೇಳತ್ತೀರಿ.
ನೀವೆಲ್ಲ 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 ಗ್ಯಾರಂಟಿ ಪಾರಂಟಿ ಅಲ್ಲಿ ಲೂಟಿ ಮಾಡ್ಕೊತ ಹೋಗ್ರಿ. ಕೇಂದ್ರ ಸರ್ಕಾರ ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ರಿ, ಕೇಂದ್ರದವರೇ ಎಲ್ಲ ಮಾಡ್ರಿ. ಅವ್ರು ಮಾಡೋದಂದ್ರೆ ಮತ್ತೆ ನೀವ್ ಯಾಕೆ ಇಲ್ಲಿ ಇರ್ಬೇಕ್ರಿ? ಹೋಗ್ರಿ ನೀವು ಮನೆಗೆ, ನಾವು ಬರ್ತೀವಿ.
ಅಣ್ಣ ಅಣ್ಣ ಯತ್ನಾಳಣ್ಣ ಯತ್ನಾಳಣ್ಣ
ನಮ್ಮ ಸರ್ಕಾರ ಬರ್ತಂದ್ರೆ ಎರಡು ವರ್ಷದಾಗ ಕುಡಿಯೋ ನೀರು
ನಮ್ಮ ನಮ್ಮ ನಡೆ ಕೃಷ್ಣ ಕಡೆ ಇವರೇ ಮಾಡಿದ್ದು.
ಹಾ,
ನಮ್ಮನ ಅದೇ ಹೇಳ್ತಿಲ್ಲ, ಎಲ್ಲರಿಗೂ ಇಲೆಕ್ಷನ್ ಮೂರು ತಿಂಗಳಿದ್ದಾಗ ನಮ್ಮ ನಡೆ ಕೃಷ್ಣೆಯ ಕಡೆ, ಕೃಷ್ಣೆಯ ಮೇಲೆ ಆಣೆ. ನನ್ನ ಸರ್ಕಾರ ಬಂದರೆ ಹತ್ತು ಸಾವಿರ ಕೋಟಿ, ನಾನು ವರ್ಷಕ್ಕೆ ಹತ್ತು ಸಾವಿರ ಕೋಟಿ.
ವರ್ಷಕ್ಕೆ ಹತ್ತು ಸಾವಿರ ಕೋಟಿ ಸಪ್ರೇಟ್ ಕೊಡ್ತೀನಿ.
ಇವತ್ತು ಮಾತಾಡೋದಿಲ್ಲಲ್ಲ ನೀವು ಜನಪ್ರತಿನಿಧಿಗಳು, ಯಾಕೆ
ಎಲ್ಲಾ ಶಾಸಕ ನೀವು ಹೇಳಿ
ಮಾತಾಡಿದ್ ಸರಿ
ಮಾತಾಡೋದಿಲ್ಲ?
ನೀವು ಹೇಳ್ದಂಗೆ ಉತ್ತರ
ಏನು ಒತ್ತಡ ಇದೆ?
ಅದನ್ನ ನೋಡಿ, ಸುಪ್ರೀಂ ಕೋರ್ಟ್ ಸ್ಟೇ ತೆಗೆಸಿ.
ಕರ್ನಾಟಕದ
ಯತ್ನಾಳ್ ಅವ್ರೆ, ನೀವು ಈ ಸೈಡ್ ಮಾತಾಡ್ರಿ, ಇಲ್ಲಿ ಮಾತಾಡ್ರಿ ನೀವು, ಅಲ್ಲಿ ಮಾತಾಡ್ಬೇಡ್ರಿ.
ಸುಪ್ರೀಂ ಕೋರ್ಟ್ ನಲ್ಲಿ ಅರೆ ಹಿಂಗ್ ಮಾತಾಡಿದ್ರೆ ಹೆಂಗೆ?
ಅಧ್ಯಕ್ಷರೇ ನೋಡ್ರಿ,
ವಾಸ್ತವಿಕ ವಿಚಾರ ಮಾಡ್ರಿ.
ನಿಮ್ ಶಾಸಕರಿಗೆ ನಿಮ್
ಈ
ಸುಪ್ರೀಂ
ಪಾರ್ಲಿಮೆಂಟ್ ಸದಸ್ಯರಿಗೆ ಮಾತಾಡಕ್ ಹೇಳ್ರಿ. ಅಲ್ರಿ
ಅಧ್ಯಕ್ಷರೇ ಇವತ್ತು
ನೋಡಿ,
ರಾಯರೆಡ್ಡಿ ಅವರೇ, ನಿಮ್ ಪಾರ್ಲಿಮೆಂಟ್ ಮೆಂಬರ್
ಸುರೇಶ್ ಗೌಡ,
ಆಯ್ತು, ನೀವು ನಮ್ಗೇನ್ ಆಗ್ಬೇಕಾಗಿದೆ?
ಮಾತಾಡಕ್ ಹೇಳಿ.
ಅಧ್ಯಕ್ಷರೇ, ಬಚಾವತ್
ನೀರಾವರಿ ಆಗ್ಬೇಕಾದ ನೀವು
ವಿರೋಧ ಪಕ್ಷದ
ಬಚಾವತ್ ತೀರ್ಪು ಪ್ರಕಾರ ಈಗಾಗಲೇ ನಮಗ ನೀರ ಅಲೋಕೇಶನ್ ಆಗಿಬಿಟ್ಟಿದೆ.
ಕೃಷ್ಣಾದಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ದು ನಾನು
ರಾಯರೆಡ್ಡಿ ಅವರೇ,
ಈಗಾಗಲೇ ಬಚಾವತ್ ಐ ತೀರ್ಪೇನಾತಲ್ಲ,
ಮಾತಾಡುವಾಗ ಹೇಳಲಿಲ್ವಾ? ಬೇಡ ಅಂದ್ರೆ ಬಿಡ್ರಿ, ಬೇಡ ಅಂದ್ರೆ ಬಿಡಿ, ನೀರ್
ರಾಯರೆಡ್ಡಿ ಅವರೇ,
ಆ ಒಂದು ನ್ಯಾಯ ಮಂಡಳಿ ಏನು ಬಚಾವತ್ ನಂತರ ಒಂದು ಬ್ರಿಜೇಶ್ ಕುಮಾರ್
ಹರಿದು ಹೋಗ್ತಾ ಇದೆ.
ಸ್ಟೇ ಸ್ಟೇ ವೆಕೆಟ್ ಮಾಡಿಸ್ರಿ ಅದನ್ನ.
ನ್ಯಾಯ ಮಂಡಳಿ ಒಳಗ ನಮಗ ಏನು ಅರವತ್ತೈದು ಪರ್ಸೆಂಟ್ ನೀರ ಹಂಚಿಕೆಯಲ್ಲಿ ಕರ್ನಾಟಕಕ್ಕೆ ಒಂದು ನೂರ ಎಪ್ಪತ್ತೇಳು ಟಿ ಎಂ ಸಿ ಅಲೋಕೇಶನ್ ಆಗಿದೆ.
ಅದನ್ನ ಹೇಳಿದ್ರೆ ಮಾತಾಡ್ತಾ ಇಲ್ಲ. ಬೇಡ ಅಂದ್ರೆ ನೀರ್ ಹರಿದು ಹೋಗ್ಲಿ.
ಯತ್ನಾಳ್ ಅವ್ರೆ, ನಿಮ್ಗೆ ಇನ್ನೂ ಎಷ್ಟು ಸಮಯ ಬೇಕು?
ಒಂದೂರ ಎಪ್ಪತ್ತೇಳು ಆರು ಇನ್ನು ಹದಿನೈದು ಮಿನಿಟ್.
ಅಲ್ಲ, ನಿಮ್ಗೆ ಇನ್ನೂ ಎಷ್ಟು ಸಮಯ ಬೇಕು? ನಿಮಗೆ ಇನ್ನೂ ಎಷ್ಟು ಸಮಯ ಅವಕಾಶ ಬೇಕು?
ನಾ ಏನು ಭಾಳ
ಇಲ್ಲ, ಈಗ ಸಿ ಎಂ ರಿಪ್ಲೈ ಮಾಡ್ತಾರ, ಅದ್ರ ಸಲುವಾಗಿ ಮತ್ತೆ
ಈಗ ಮಾಡಿದ್ರಿ.
ಇನ್ನೂ ಕೃಷ್ಣ ಕಾವೇರಿ ಬಂದಿಲ್ವಾ? ಬರ್ಬೇಕೇನು?
ಈಗ ಈಗ ಇನ್ನಾಗ ಕಾವೇರಿ ತಟದವ್ರು ಎರಡೆರಡು ತಾಸು ಹೊಡೆದಾರ, ಅವ್ರಿಗೆ ಬಿಟ್ರಿ. ಕೃಷ್ಣಗೆ ಬಂದ್ಕೊಳ್ಳಿ, ನೀವು ಕೃಷ್ಣ ಕಡೆ ಇದ್ದವ್ರು ನೀವು ಹಂಗೆ ಮಾಡ್ತೀರಂದ್ರ ಇನ್ನು ನಾವು ಎಲ್ಲಿ ನ್ಯಾಯ ಕೇಳಕ್ ಹೋಗ್ಬೇಕು ಅಧ್ಯಕ್ಷರೇ?
ನೀವು ಮಾತಾಡಬೇಡ ಅಂತ ಹೇಳ್ತಾ ಇಲ್ಲ. ಮಾತ್ ಹತ್ತು ನಿಮಿಷನಲ್ಲಿ ಮುಗಿಸ್ರಿ.
ಅಧ್ಯಕ್ಷರು, ಒಂದು ನೂರ ಎಪ್ಪತ್ತೇಳು ಟಿ ಎಂ ಸಿ ಅಂದರೆ ಒಂದು ಟಿ ಎಂ ಸಿ ಅಂದ್ರೆ ಒಂದು ಹತ್ತು ಸಾವಿರ ಎಕರೆ ನೀರಾವರಿ ಆಗ್ತದೆ. ಒಂದೂರ ಎಪ್ಪತ್ತೇಳು ಟಿ ಎಂ ಸಿ ಅಂದ್ರೆ ಎಷ್ಟು ಲಕ್ಷ ಎಷ್ಟು ಆಗ್ತದೆ? ಒಂದು ಒಂದು ಟಿ ಎಂ ಸಿಗೆ ಹತ್ತು ಸಾವಿರ, ಹತ್ತು ಟಿ ಎಂ ಸಿಗೆ ಒಂದು ಲಕ್ಷ, ನೂರು ಟಿ ಎಂ ಸಿ ನೂರು ಟಿ ಎಂ ಸಿಗೆ ಹತ್ತು ಲಕ್ಷ, ಮುಂದೆ ಎಪ್ಪತ್ತೇಳು ಅಂದರೆ ಹದಿನೇಳು ಹದಿನೆಂಟು ಲಕ್ಷ ಎಕರೆ. ಹದಿನೇಳು ಲಕ್ಷ ಅಲ್ರಿ, ಒಂದೂರ ಎಪ್ಪತ್ತೇಳು ಐತಿ. ಹದಿನೇಳು ಲಕ್ಷ ಎಕರೆ ಅಂತ ಹಿಡೀರಿ ಅಧ್ಯಕ್ಷರೇ, ಕರ್ನಾಟಕ ಉದ್ಧಾರ ಆಗಿಬಿಡ್ತದಿಲ್ಲ, ರೈತರು ಸ್ವಾವಲಂಬಿ ಆಗ್ತಾರಿಲ್ಲ, ಕೃಷಿ ಉದ್ಯೋಗ ಸೃಷ್ಟಿ ಆಗ್ತದಿಲ್ಲ, ಎಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ. ಇವತ್ತು ಆ ಇನ್ನೊಬ್ರು ನಮ್ಮ ಎಂ ಬಿ ಪಾಟೀಲ್ರು ಬಂದರು, ಅವರು ಎಂ ಬಿ ಪಾಟೀಲ್ರು ನಾ ಏನಾರೇ
ಎಂ ಬಿ ಪಾಟೀಲ್ರು ನೀವು ಕಲ್ತ್ ಮನಸ್ಸು ಮಾಡಿದ್ರೆ ಅದನ್ನ ಬೇಗ ಮುಗಿಸ್ಬೋದು. ಮೊದಲು ಆ ಕೆಲಸ ಮಾಡ್ರಿ ನೀವು ಇಬ್ರು.
ನಾ ಏನು ಆಡಳಿತ ಪಕ್ಷನಾಗ ಇದೀನೇನ್ರಿ? ನಾ ವಿರೋಧ ಪಕ್ಷನಾಗ ಇದೀನಿ. ನಾ ನಾ ಆಡಳಿತ ಪಕ್ಷದಾಗಿದ್ರು ವಿರೋಧ ಪಕ್ಷನಾಗ ಇದ್ದಂಗಿದ್ದೆ. ನಾ ಕೇಳ್ರಿ ಅಮ್
ಪಕ್ಷಾಂತರ ನಡುಕಲ್ಲಿ ಆ ಅಣೆಕಟ್ಟಿನ ಪರಿಸ್ಥಿತಿ
ಹಂಪನಗೌಡ್ರೆ,
ಬಾದರ್ಲಿ ಸಾಹೇಬ್ರ
ಏನಾಗ್ಬೋದು?
ಹಂಪನಗೌಡ್ರೆ, ಹಂಪನಗೌಡ್ರೆ, ಹಂಪನಗೌಡ್ರೆ,
ಅದೇನಂತಾರ ತಂದೆ
ಬಾದರ್ಲಿ ಸಾಹೇಬ್ರ
ಅಲ್ಲ
ಮುಗಿಸ್ಲಿ ಬಿಡ್ರಿ ಅವರು.
ತಾಯಿ ಜಗಳದ ಕೂಸು ಬಡವಾಯ್ತು
ಅಲ್ಲ ಸಭಾಧ್ಯಕ್ಷರೇ,
ಅಲ್ಲಲ್ಲ, ಮುಗಿಸ್ಲಿ ಮುಗಿಸ್ಲಿ.
ನಿಮ್ಮಿಬ್ಬರ ನಡುಕ ಆ ಅಣೆ.
ಈಗ ಅವ್ರು ಹೊಸ ಪಾರ್ಟಿ ಮಾಡಕತ್ತಾರ, ಈಗ ಹೊಸ ಪಾರ್ಟಿ ಫ್ಲೋಟ್ ಮಾಡ್ತಾ ಇದಾರೆ. ಈಗ
ಮತ್ ಮತ್ತೆ ನೀವು ಎಲ್ಲಾರು ಕೂಡಿ ನಮ್ಮ ಭಾಗಕ್ಕೆ ಅನ್ಯಾಯ ಮಾಡಿದ್ರೆ ಏನ್ ಮಾಡ್ಬೇಕು ಹೇಳ್ರಿ ನೋಡೋಣ.
ನೀವು ಅಲ್ಲಿ ಜಾಯ್ನ್ ಆಗೋದ್ರಿ ಮತ್ತೆ?
ನಾವ್ಯಾಕೆ ಹೊಸ ಪಾರ್ಟಿ ಮಾಡೋಣ್ರಿ? ಇದ್ದ ಪಾರ್ಟಿ ರಿಪೇರಿ ಮಾಡ್ತೀವಿ ನಾವು, ರಿಪೇರಿ ಮಾಡ್ತೀವಿ.
ನಾವು ಅನ್ಯಾಯ ಮಾಡಿಲ್ರಿ, ನಿಮ್ಮೊಳಗೆ ಅನ್ಯಾಯ ಆಗ್ಯದ ನೀವು ಮಾಡತ್ತೀರಿ. ಅಲ್ಲ, ನಿಮ್ಮೊಳಗೆ ನಿಮ್ಮೊಳಗೆ ಅನ್ಯಾಯ ಆಗ್ಯದ ನೀವು ಮಾಡತ್ತೀರಿ ಪಾರ್ಟಿ.
ಹೊಸಾದ್ ಮಾಡ್ಲಾಕ ಹೊಸಾದ್ ಮಾಡ್ಲಾಕ ಎಂ ಬಿ ಪಾಟೀಲ್ರಂಗ ರೊಕ್ಕ ಐತನ್ರಿ ನನ್ನ ಬಲ್ಲಿ?
ಹೊಸ ಪಾರ್ಟಿ ಹೆಸರು ಸದ ಹೆಸರು.
ಈಗ ಎಂ ಬಿ ಪಾಟೀಲ್ರು ಸ್ವಂತ ಪಾರ್ಟಿ ಬರೋ ತಾಕತ್ತೈತಿ, ನಮಗಿಲ್ಲ.
ನಮಗಿಲ್ಲ.
ಹೆಸರು ಬಂದೈತೆ ಅದು.
ಹಂಪನಗೌಡ್ರೆ ಮುಗಿಸ್ಲಿ ಬಿಡ್ರಿ.
ಆ ಬರ್ತಾ ಬಿಡ್ರಿ ಮಾಧ್ಯಮದಾಗ.
ನೀವ್ ನೀವೇ ಹೇಳಿರಿ.
ಹಂಪನಗೌಡ್ರೆ
ರಾಮ ಮಂದಿರ ಮಾಡಿದ್ರಲ್ಲ, ಅದ್ರಂಗ ಇದೊಂದು ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಮಾಡಿ ಅದನ್ನೊಂದು ವೆಕೆಂಟ್ ಮಾಡಿಸಿ ಕೊಡ್ರಲ್ಲ
ಅಲ್ಲ.
ಇಲ್ಲ ನೀವು ಅಲ್ಲ, ನೀವು ರಾಮ ಮಂದಿರ ಬಗ್ಗೆ ಯಾಕ್ರಿ?
ಅನುದಾನ.
ರಾಮ ಮಂದಿರ ನಿರ್ಮಾಣ ಆಗಿದ್ರಿಂದ ಉತ್ ಮೊನ್ನೆ ಬರ್ರೇ ನೀವು ಎಲ್ಲ ತುಡುಗಲಿ ಹೋಗಿ ಆ ಗಂಗಾದಾಗ ಮುಣಿಗ್ ಬಂದಿರಿ, ಗಪ್ಚುಪ್ಪ ಮುಂಜಾನೆ ನಾಲ್ಕಕ್ಕೆ ಹೋಗಿ ದಬಕ್ಕ ತಗೊಂಡೋಗಿ ಹಾ ಗೊತ್ತಿಲ್ಲ ನಂಗೆ ಫೋಟೋ ಗೀಟೋ ಕ್ಯಾಮ್ರಾ ಮನ್ಯಾಗಿಟ್ಟು ಡಬಕ್ ಹಿಂಗ ನೋಡ್ರಿ. ಆ ಅದು ನೋಡಿಬಿಟ್ರೆ ಈ ಮನುಷ್ಯ ಅಲ್ಲಿ ನಮ್ಮ ಪಾರ್ಟಿಗೆ ಸೇರ್ತಾನೆ ನೆನಪಾದ ನಮ್ಗೆ ಭಯ ಬಂದಿತ್ತು. ಈ ಮನುಷ್ಯ ಬಂದು ಸೇರಿದ್ರೆ ನಮ್ಮ ಗತಿ ಏನಂತ ನಾವು ಚಿಂತೆ ಮಾಡಕತ್ತಿದ್ವಿ.
ಅವ್ರಿಗೆ ಗೊತ್ತಿಲ್ಲ, ಲಿಂಗಾಯತರು ಗಂಗಾ ನದಿಗೆ ಹೋಗಲ್ಲ.
ಬಜೆಟ್ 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 ಮೇ ಹೋಗ್ರಿ.
ಅಧ್ಯಕ್ಷರೇ, ಇವತ್ತು ನಾ ಹೇಳಕತ್ತಿದ್ದೇನೆಂದ್ರೆ ಉತ್ತರ ಕರ್ನಾಟಕವನ್ನ ಎಲ್ಲ ವಿಚಾರದಲ್ಲಿ ಇವತ್ತು ಅನ್ಯಾಯ ಆಗ್ತಾ ಇದೆ. ಕಾರಣ ಇವತ್ತು ನೋಡ್ರಿ, ಇವತ್ತು ಉತ್ತರ ಕರ್ನಾಟಕದಲ್ಲಿ ನೀರಾವರಿ ಆಗಿಬಿಟ್ರೆ ಭಾಳ ಫಲವತ್ತಾದಂಥ ಭೂಮಿ. ಅಧ್ಯಕ್ಷರೇ, ನಮಗೇನು ನೀವು ಸಾಲ ಕೊಡಬೇಡ್ರಿ, ನೀವೇನು ಯಾವುದೇ ರೀತಿ ಗ್ಯಾರಂಟಿಗಳು ಕೊಡಬೇಡ್ರಿ, ಸಬ್ಸಿಡಿ ಕೊಡಬೇಡ್ರಿ. ನಾವು ಸ್ವಂತ ನಮ್ಮ ರೈತರು ಹಂಗೆ ದುಡಿತಾರ್ರಿ, ದುಡಿದು ಇವತ್ತು ಜೀವನ ಮಾಡುವಂಥ ಅವಕಾಶ ಕೊಡೋದು ಕೇಳಕತ್ತೆ. ಬರೀ ನಾವು ಆ ಗ್ಯಾರಂಟಿ ಕೊಟ್ಟಿವಿ, ಈ ಗ್ಯಾರಂಟಿ ಕೊಟ್ಟಿವಿ, ಗ್ಯಾರಂಟಿ ಇದು ಶಾಶ್ವತವಾದಂಥದ್ದಲ್ಲ. ಇವತ್ತು ನೋಡ್ತಾ ಇದ್ದೀವಿ ಎಲ್ಲ ಪಾರ್ಟಿಗಳು ಗ್ಯಾರಂಟಿ, ಯಾಕಂದ್ರೆ ಅನಿವಾರ್ಯ ಬಂದ್ಬಿಟ್ಟೈತೆ ಎಲ್ಲ ರಾಜಕೀಯ ಪಕ್ಷಕ್ಕೆ. ಗ್ಯಾರಂಟಿ ಕೊಡ್ಲಿಕ್ಕಂದ್ರೆ ಮಂದಿ ಓಟ್ ಹಾಕೋದಿಲ್ಲ ಅನ್ನೋ ಒಂದು ಭ್ರಮೆದಾಗ ನಾವು ಅದೀವಿ. ಅದು ಭಾಳ ದಿವಸ ಹೋಗೋದಿಲ್ಲ. ಈಗ ಏನಾಯಿತು ದಿಲ್ಲಿಯಲ್ಲಿ, ಆಂಧ್ರ ಇದು ತೆಲಂಗಾಣದಲ್ಲಿ ಪಗಾರ ಮಾಡ್ಲಿಕ್ಕೆ ರೊಕ್ಕಿಲ್ಲ, ಮೂರು ಸಾವಿರ ಕೋಟಿ ರೂಪಾಯಿ ಸಾಲ ತಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ನಾನು ನಿನ್ನೆ ಸಿ ಎಂ ಸ್ಟೇಟ್ಮೆಂಟ್ ಮಾಡ್ಯಾರ. ಅಧ್ಯಕ್ಷರೇ, ಇವತ್ತು ನಾನು ಹೇಳೋದು ವಿನಂತಿ ಪೂರ್ವಕ ತಮಗೇನಂದ್ರೆ, ನಿಮಗೆ ಕರಾವಳಿ ಭಾಗಕ್ಕೂ ಅನ್ಯಾಯ ಆಗ್ಲಕತ್ತದ. ಯಾಕಂದ್ರೆ ನೀವು ಆ ಬಯಲು ಸೀಮೆ ಅಂತ ಮಾಡ್ಯಾರ ಅಧ್ಯಕ್ಷರೇ. ಆ ಬಯಲು ಸೀಮೆಗೆ ನಮ್ಗೆ ಎಟ್ ಕೊಡ್ತಾರೆ ಗುರ್ತದ ಅಧ್ಯಕ್ಷರೇ? ಅದು ಎಲ್ಲಿ ಥರ ಚಾಮರಾಜನಗರದಿಂದ ಚಿತ್ರದುರ್ಗ ಹೆಡ್ ಕ್ವಾರ್ಟರು, ಅದು ಗುಲ್ಬರ್ಗಾ ದಂಡಿ ಒಳಗೆ ಒಂದು ಎಮ್ ಎಲ್ ಎಗೆ ಮೂವತ್ತೈದು ಲಕ್ಷ. ಎದಕ್ಕೆ ಮೂವತ್ತೈದು ಲಕ್ಷ ರೂಪಾಯಿ ಒಂದು ಎಮ್ ಎಲ್ ಎಗೆ? ಆ ಒಟ್ಟೆ ಟೋಟಲಿ ಎಂಬತ್ಮೂರು ಕೋಟಿ ಒಂದು ಎಮ್ ಎಲ್ ಎಗೆ ಮೂವತ್ತೈದು ಲಕ್ಷ. ಇವತ್ತು ನಮ್ಮ ಎಂ ಎ ಪಾಟೀಲ್ ಅದಾರ ಕಲ್ಯಾಣ ಕರ್ನಾಟಕ ಐದು ಸಾವಿರ ಕೋಟಿ, ಮೂರು ಸಾವಿರ ಕೋಟಿ ನೀವು ಹಂಚ್ಕೋರತ್ ಬಿಟ್ಟಾರ ಸಿ ಎಂ ಅವರು. ಎರಡು ಸಾವಿರ ಕೋಟಿ ನಮ್ಮ ಭೈರತಿ ಸುರೇಶ್ ಹಂಚ್ತೇನೆ ಅಂತ ಕಟ್ಕೊಂಡಾರ. ಒಂದು ಎಮ್ ಎಲ್ ಎಗೆ ನೂರು ನೂರ ಇಪ್ಪತ್ತು ಕೋಟಿ ರೂಪಾಯಿ ಸಿಗ್ತದೆ. ಆದರೆ ನಮ್ಮ ಬಯಲು ಸೀಮೆಯೊಳಗೆ ಬರೀ ಮೂವತ್ತೈದು ಲಕ್ಷ ರೂಪಾಯಿ ಸಿಗ್ತದೆ. ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಆಗೋದಕ್ಕೆ ನಮ್ಮದೇನು ವಿರೋಧ ಇಲ್ಲ. ಆಗಲಿ ಅಲ್ಲಿ ಸಾಕಷ್ಟು ಅನ್ಯಾಯ ಆಗಿದೆ, ಅಲ್ಲಿ ಅಸಮಾನತೆ ಇದೆ, ನಾವು ಒಪ್ತೀವಿ. ಆದರೆ ನೀವು ಕಿತ್ತೂರು ಕರ್ನಾಟಕವನ್ನು ಯಾಕೆ ಅಲಕ್ಷ್ಯ ಮಾಡ್ತಾ ಇದ್ದೀರಿ? ಕರಾವಳಿಯನ್ನು ಯಾಕೆ ಅಲಕ್ಷ್ಯ ಮಾಡ್ತಾ ಇದ್ದೀರಿ? ಕರಾವಳಿಯವರು ಎಷ್ಟೋ ಹೇಳಿದ್ರೆ ಆ ಮಲೆನಾಡು ಅಭಿವೃದ್ಧಿ ಎಷ್ಟು ಬರ್ತದ್ರಿ ನೀವು ಮಲೆನಾಡು ಅಭಿವೃದ್ಧಿ?
ಅಂದ್ರೆ ಅಧ್ಯಕ್ಷ.
ಮಾನ್ಯ ಸಭಾಧ್ಯಕ್ಷರೇ, ಒಂದೇ ಒಂದೇ ನಿಮಿಷ.